ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪ್ರತಿಷ್ಠಿತ ಟಿಎಸ್ಎಸ್ ಸಂಸ್ಥೆಗೆ ಡಿಆರ್ ನೀಡಿದ ಆದೇಶವನ್ನು ರದ್ದು ಮಾಡಿದ ಜೆಆರ್...ಇದರೊಂದಿಗೆ ಮತ್ತೊಂದು ಯಶಸ್ಸು ಕಂಡ ಹಾಲಿ ಆಡಳಿತ ಮಂಡಳಿ. ಬನವಾಸಿಗೆ ಲಗ್ಗೆಯಿಟ್ಟ ವರದೆ...ಜಲಾವೃತಗೊಂಡ ನೂರಾರು ಎಕರೆ ಗದ್ದೆ ತೋಟ ಪ್ರದೇಶ...ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ಎಸಿ ಹಾಗೂ ತಹಶೀಲ್ದಾರ್. ಜಲಾಮಯಗೊಂಡ ಶಿರಸಿ ನಗರದ ಬನವಾಸಿ ರಸ್ತೆ ಹಾಗೂ ಚೌಡೇಶ್ವರಿ ನಗರ. ಬರ್ಗಿಯಲ್ಲಿ ನಿಲ್ಲದ ಗುಡ್ಡ ಕುಸಿತ...ಕಣ್ಣೆದುರೇ ಕುಸಿಯುತ್ತಿರುವ ಮಣ್ಣಿನ ಗುಡ್ಡ...ಬಿರುಸುಗೊಂಡ ಕಾರ್ಯಾಚರಣೆ. ದುಂಡಶಿ ನಗರದ ಜನತೆಗೆ ಹಾವಿಂದೇ ಭಯ...ಮನೆಯೊಳಗೆ ನೀರಿನೊಂದಿಗೆ ಬರುತ್ತಿರುವ ಹಾವುಗಳು. ಜೀವ ಆಸ್ತಿಪಾಸ್ತಿ ಕಳೆದುಕೊಂಡ ಉತ್ತರ ಕನ್ನಡ ಜಿಲ್ಲೆಯ ಜನರಿಗಾಗಿ ಸರ್ಕಾರ ಕೂಡಲೇ ಪ್ಯಾಕೇಜ್ ಘೋಷಣೆ ಮಾಡಲಿ...ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆ. ತುಂಬಿ ರಸ್ತೆಗೆ ಹರಿಯುತ್ತಿರುವ ಕೋಟೆಕೆರೆ, ತಗ್ಗು ಪ್ರದೇಶಗಳು ಜಲಾಮಯ. ನಗರದ ಅಯ್ಯಪ್ಪ ನಗರದ ತಗ್ಗು ಪ್ರದೇಶಗಳಿಗೆ ನುಗ್ಗಿದ ನೀರು...ಹೊರಗಿನವರು ಹೊರಗೆ, ಒಳಗಿನವರು ಒಳಗೆ. ನೆಹರು ನಗರದ ಕೆಳಗಿನ ಗುಡ್ಡದ ಮನೆ ಜಲಾವೃತ...ದೋಣಿ ಹಾಕಿ ಇಲ್ಲವೇ ಮೀನಿನ ಮರಿ ಬೆಳೆಸಿರಿ...ಇದು ಆ ಭಾಗದ ಜನರ ಆಕ್ರೋಶದ ನುಡಿ.
ರಾಜ್ಯದ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಗಳಲ್ಲೊಂದಾಗಿರುವ ಟಿಎಸ್ಎಸ್ ಸಂಸ್ಥೆಗೆ ಡಿಆರ್ ನೇಮಿಸಲಾಗಿದ್ದ ವಿಶೇಷಾಧಿಕಾರಿಯನ್ನು ಜೆಆರ್ ರದ್ದುಗೊಳಿಸುವ ಮೂಲಕ ನೂತನ ಆಡಳಿತ ಮಂಡಳಿಗೆ ಅಧಿಕಾರ ನಡೆಸುವ ಮಹತ್ವದ ತೀರ್ಪು ನೀಡಿದೆ. ಇದೇನು ಇಷ್ಟಕ್ಕೆ ನಿಲ್ಲುವಂತೆ ಕಾಣುತ್ತಿಲ್ಲ. ನಿಕಟಪೂರ್ವ ಆಡಳಿತ ಮಂಡಳಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದಂತೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಒಟ್ಟಿನಲ್ಲಿ ಜೆಆರ್ ತೀರ್ಪಿನಿಂದ ಹಾಲಿ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮತ್ತವರ ತಂಡಕ್ಕೆ ಆತ್ಮಸ್ಥೈರ್ಯ ಹೆಚ್ಚಿದಂತೆ ಮಾಡಿದೆ. ಹೆಚ್ಚಿನ ವಿವರ ತಿಳಿದು ಬಂದಿಲ್ಲ.
ಸಿರ್ಸಿ ತಾಲೂಕಿನ ಬನವಾಸಿಯಿಂದ ಹರಿದು ಹೋಗುವ ವರದಾ ನದಿಗೆ ಪ್ರವಾಹ ಬಂದಿದ್ದರಿಂದ ನದಿ ಪಾತ್ರದ ಗದ್ದೆ ತೋಟಗಳಿಗೆ ನೀರು ನುಗ್ಗಿದ್ದು, ಇದರಿಂದ ಹಾನಿಯಾಗುವ ಸಾಧ್ಯತೆ ಇದೆ. ಬನವಾಸಿ, ಅಜ್ಜರಣಿ, ತಿಗಣಿ, ಬಾಶಿ, ಮುಗವಳ್ಳಿ ಗ್ರಾಮದಲ್ಲಿರುವ ಹೊಲಗದ್ದೆಗಳಿಗೆ ನೀರು ನುಗ್ಗಿದ್ದು, ಸಾಗರ ಶಿವಮೊಗ್ಗದಲ್ಲಿ ಮಳೆ ಮತ್ತಷ್ಟು ತೀವ್ರಗೊಂಡರೆ ಬನವಾಸಿಯಲ್ಲಿ ಐದಾರು ಹಳ್ಳಿಗಳ ಸಂಪರ್ಕ ಕಡಿತಗೊಳ್ಳಲಿದೆ. ಮುಂಜಾಗ್ರತಾ ಕ್ರಮವಾಗಿ ಎಸಿ ಕಾವ್ಯರಾಣಿ ಹಾಗೂ ತಹಶೀಲ್ದಾರ್ ಶ್ರೀಧರ್ ಹಾಗೂ ಅದರ ಇನ್ನಿತರ ಅಧಿಕಾರಿಗಳ ದಂಡು ಬನವಾಸಿಗೆ ತೆರಳಿ ಗಂಜಿ ಕೇಂದ್ರ ತೆರೆಯುವ ಬಗ್ಗೆ ಚಿಂತನೆ ನಡೆಸಿದ್ದಾರೆ.
ರಿಪ್ಲೇಸ್ ಮಾಡ್ತೀವಿ ವೆಹಿಕಲ್ ಹಿಂಗಾಗಿ ಅಲ್ಲಿ ನಮ್ಗೆ ಪ್ರಾಬ್ಲಮ್ ಆಗ್ತಾ ಇದೆ.
ಒಂದು.
ಬಟ್ ಅವ್ರು ಏನು ಹೇಳ್ತಾ ಇದ್ದಾರೆ, ಇಲ್ಲೆಲ್ಲ ಈ ಥರ ಏನು ಲೀಕೇಜಸ್ ಇದೆ, ಇದು ಬಿಲ್ಡಿಂಗ್ ಇದು ಸ್ವಲ್ಪ ಇದರಲ್ಲಿದೆ. ಇವರು ಪಂಚಾಯತಿ ನೋಡಲ್ಲ ಆಫೀಸರ್. ಇದೇನಿದೆ ಸ್ಟೇಟಸ್ ಊರವ್ರು ಇದನ್ನ ಹೇಳ್ತಾರಲ್ಲ ಶಾಲೆ.
ಇದು ಡೆಮಾಲಿಷನ್ಗೆ.
ಇನ್ಸಿಡೆಂಟ್ಸ್ ಆಗಿರೋ ಬೇಸಿಸಲ್ಲಿ ಪ್ಲೇಸಸ್ ನಾವು ಐಡೆಂಟಿಫೈ ಮಾಡಿ ಪ್ರಿಕಾಷನ್ ಆಗಿ ನಾವು ಮೆಷರ್ಸ್ನ ತಗೊಂಡಿದ್ದೀವಿ. ಪ್ರತಿಯೊಂದು ಕಡೆ ನಾವು ಕಾಳಜಿ ಕೇಂದ್ರವನ್ನು ಅಡ್ವಾನ್ಸ್ ಆಗಿ ತೆರೆದಿದ್ದೇವೆ. ಆ್ಯಂಡ್ ಈಗ ನಾವು ವಿಸಿಟ್ ಮಾಡ್ತಾ ಇರೋದು ಬನವಾಸಿ ಭಾಗದಲ್ಲಿರುವಂಥ ಪ್ಲೇಸಸ್, ಮಗಳ್ಳಿ ವಿಲೇಜಲ್ಲಿ. ಇದು ಕನೆಕ್ಟಿವಿಟಿ ವಿಲೇಜಸ್ ಇದೆ. ಸೊ ಈ ಭಾಗದ ಇದೇ ರೀತಿ ಕಂಟಿನ್ಯೂಸ್ ಆಗಿ ಮಳೆ ಆದರೆ ಈ ಭಾಗದಲ್ಲಿ ಕನೆಕ್ಟಿವಿಟಿ, ರೋಡ್ ಕನೆಕ್ಟಿವಿಟಿ ಕ್ಲೋಸ್ ಆಗೋ ಚಾನ್ಸಸ್ ಇದೆ. ಸೊ ಹಾಗಾಗಿ ಇದು ಒಂದು ಕಾಳಜಿ ಕೇಂದ್ರನ ಐಡೆಂಟಿಫೈ ಮಾಡಿದ್ದೇವೆ. ಆ್ಯಂಡ್ ನಮ್ಮ ಲೋಕಲ್ HM ಅವರನ್ನು ನೋಡಲ್ ಅಧಿಕಾರಿಗಳನ್ನ ಮಾಡಿದ್ವಿ. ಅವರು ಏನೇ ನೆಸೆಸಿಟಿ, ಬೇಸಿಕ್ ನೆಸೆಸಿಟಿ ಇರ್ಬೋದು, ಈ ಭಾಗದಲ್ಲಿ ಜನರಿಗೆ ಪ್ರೊವೈಡ್ ಮಾಡೋದಕ್ಕೆ ಅವೆಲ್ಲನೂ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅದ್ರ ಹೊರತಾಗಿನೂ ಬೋಟ್ ವ್ಯವಸ್ಥೆನೂ ಮಾಡಿದ್ದೇವೆ. ಇನ್ ಕೇಸ್ ನೀಡೆಡ್ ಇದ್ದರೆ ನಮ್ಮ ಅಫಿಷಿಯಲ್ಸ್ ಇರ್ತಾರೆ, RI ಇದ್ದಾರೆ, BO ಇದ್ದಾರೆ, CDO ಇದ್ದಾರೆ. ಅವರು ಕೂಡ ಬಂದು including health camp, health checkups ಕೂಡ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೇವೆ.
ಶಿರಸಿ ನಗರದ ಬನವಾಸಿ ರಸ್ತೆಯಲ್ಲಿರುವ ಗೊಲ್ಗೆರೆ ಓಣಿ ಕ್ರಾಸ್ ಬಳಿ ಮಳೆಯ ನೀರು ನಿಂತು ಸಂಚಾರಕ್ಕೆ ಸಮಸ್ಯೆಯಾಗಿದ್ದು, ಮನೆಗಳಿಗೂ ಹಂತ ಹಂತವಾಗಿ ನೀರು ನುಗ್ಗತೊಡಗಿದೆ. ಅವೈಜ್ಞಾನಿಕವಾದ ಗಟಾರ ಮತ್ತು ರಸ್ತೆ ನಿರ್ಮಾಣವೇ ಇದಕ್ಕೆ ಕಾರಣ ಎನ್ನಲಾಗುತ್ತಿದೆ. ಅದರಂತೆ ಗಾಳಿ ಮಸ್ತಿಮ ದೇವಸ್ಥಾನ ಇರುವ ಚೌಡೇಶ್ವರಿ ನಗರ ಕೂಡ ನೀರಿನಿಂದ ಜಲಾವೃತವಾಗಿದ್ದು, ಜನರು ಹೊರಗಿದ್ದವರು ಹೊರಗೆ, ಒಳಗಿದ್ದವರು ಒಳಗೆ ಇರಲೇಬೇಕಾದ ಪರಿಸ್ಥಿತಿ ಎದುರಾಗಿದೆ.
ಇದು ಶಿರಸಿ ಬನವಾಸಿ ರಸ್ತೆಯ ವ್ಯವಸ್ಥೆ.
ಕೆನರಾ ಬ್ಯಾಂಕ್ ಎದುರುಗಡೆ ಗೊಲ್ಗೇರಿ ಕ್ರಾಸ್ ಹತ್ರ ಯಾತ್ರಿ ನಿವಾಸಕ್ಕೆ ಹೋಗುವ ದಾರಿಯಲ್ಲಿ ರಸ್ತೆ ಮೇಲೆ ಈ ನಮೂನಿ ನೀರು ನಿಂತು ಅವಘಡ ಆಗಿದೆ. ಗಾಡಿಗಳು ಓಡಾಡಲಿಕ್ಕೆ ಕೂಡ ದುಸ್ತರವಾಗಿದೆ. ಮನೆ ಒಳಗೆಲ್ಲ ನೀರು ನುಗ್ಗಿದೆ. ಮನೆ ಒಳಗೆ ನೋಡಬಹುದು, ಈ ರೀತಿ ಪರಿಸ್ಥಿತಿ ಇದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇಮಿಡಿಯೇಟ್ ಕ್ರಮ ತೆಗೆದುಕೊಳ್ಳಬೇಕು. ಮತ್ತು ಇದು ಇವತ್ತಿನ ಒಂದೇ ದಿವಸದ ಅಲ್ಲ, ಪ್ರತಿ ದಿವಸವೂ ಮಳೆಗಾಲದಲ್ಲಿ ಇದೇ ನಮೂನಿ ವ್ಯವಸ್ಥೆ ಆಗ್ತದೆ. ಚರಂಡಿ ಇಲ್ಲ, ಚರಂಡಿ ಇಲ್ಲಾದ್ದರಿಂದ ಈ ರೀತಿ ಇದು ನೋಡ್ರಿ.
ಕುಮಟಾ ತಾಲೂಕಿನ ಬರ್ಗಿಯಲ್ಲಿ ಮತ್ತೆ ಮತ್ತೆ ಗುಡ್ಡ ಕುಸಿತವಾಗಿ ಹೆದ್ದಾರಿ ಮೇಲೆ ಬೀಳತೊಡಗಿದ್ದು, ಮಣ್ಣು ತೆರವು ಕಾರ್ಯಾಚರಣೆಯೇ ದುಸ್ತರವಾಗಿ ಬಿಟ್ಟಿದೆ. ಆದರೆ ಕಾರ್ಮಿಕರು ಯೋಧರಂತೆ ಕೆಲಸ ಮಾಡುತ್ತಿದ್ದು, ತಮ್ಮ ಜೀವ ಭಯದ ಹಂಗನ್ನು ತೊರೆದು ಜೆಸಿಬಿಯೊಂದಿಗೆ ಕೆಲಸ ಮಾಡುತ್ತಿದ್ದಾರೆ. ಬದಲಿ ರಸ್ತೆಯಾದ ಮಂಜುಗುಣಿ ರಸ್ತೆಯು ಸಂಚಾರಕ್ಕೆ ಸಮಸ್ಯೆಯಾಗಿದ್ದು, ಜಿಲ್ಲಾಡಳಿತಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ಸಿರ್ಸಿ ನಗರದ ದುಂಡಶಿ ನಗರ ಕೂಡ ಮೊದಲಿನಂತೆ ಜಲಾವೃತವಾಗಿ ವಿಷಪೂರಿತ ಹಾವುಗಳು ಮನೆಯೊಳಗೆ ಪ್ರವೇಶಿಸತೊಡಗಿದ್ದು, ಇದರಿಂದ ಜನರು ಜೀವ ಕೈಯಲ್ಲಿ ಹಿಡಿದುಕೊಂಡು ಬದುಕುವಂತಾಗಿದೆ. ಆ ಭಾಗದ ಮುಖ್ಯ ರಸ್ತೆಯಂತೂ ನೀರಿನಿಂದ ತುಂಬಿ ವಾಹನ ಸಂಚಾರಕ್ಕೂ ನಿಲ್ಲದ ತಾಪತ್ರಯವನ್ನು ಉಂಟು ಮಾಡಿದೆ. ಮಳೆ ಹೀಗೆ ಮುಂದುವರಿದರೆ ಈ ಭಾಗದ ಜನರನ್ನು ದೇವರೇ ಕಾಪಾಡಬೇಕಿದೆ.
ಹಾ.
ಮುಖ್ಯಮಂತ್ರಿ ಅಥವಾ ಉಪಮುಖ್ಯಮಂತ್ರಿ ಹೆಲಿಕಾಪ್ಟರ್ ಮುಖಾಂತರ ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕು. ಅಲ್ಲೇ ಕುಳಿತು 5 ಲಕ್ಷ ಪರಿಹಾರ ಘೋಷಣೆ ಮಾಡಿದರೆ ಏನು ಪ್ರಯೋಜನ ಇಲ್ಲ. ಸಾವಿರಾರು ಜನ ಮನೆ ಜಮೀನು ಕಳೆದುಕೊಂಡಿದ್ದನ್ನು ಹೆಲಿಕಾಪ್ಟರ್ ಮೂಲಕ ವೀಕ್ಷಣೆ ಮಾಡಿ ಕೂಡಲೇ ಪ್ಯಾಕೇಜ್ ಘೋಷಣೆ ಮಾಡಬೇಕೆಂದು ಬಿಜೆಪಿ ಮುಖಂಡ ಕುಮಟಾದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಸ್ವಾಮಿ, ಇಲೆಕ್ಷನ್ಗಿಂತ ಮುಂಚೆ ಏನಂದ್ರಿ? ಮಾತೆತ್ತಿದ್ರೆ IRB ಸರಿ ಇಲ್ಲ, ನಾವು ಟೋಲ್ ಬಂದ್ ಮಾಡ್ತೇವೆ, ಹಾಗೆ ಹೀಗೆ ಎಲ್ಲ ರೀತಿಯಲ್ಲ ಹೇಳಿದ್ರಿ. ಇಲೆಕ್ಷನ್ ಗೆದ್ಮೇಲೆ ಯಾಕೆ ಸ್ವಾಮಿ ಸುಮ್ಮನೆ ಆದ್ರಿ? IRB ಮೇಲೆ ಏನ್ ಕ್ರಮ ಕೈಗೊಂಡ್ರಿ ನೀವು? ತಾವು MLAಗಳಾಗಿದ್ರಿ, ಮಂತ್ರಿಗಳಾಗಿದ್ರಿ, ಕೇಸ್ ದಾಖಲು ಮಾಡಿ ಶಿಕ್ಷೆ ಅವ್ರಿಗೆ ಕೊಡ್ಬೋದಾಗಿತ್ತು, ಟೋಲ್ ಬಂದ್ ಮಾಡಿಸ್ಬೇಕಾಗಿತ್ತು. ಕಾಮಗಾರಿ ಅಪೂರ್ಣವಾಗಿದೆ, ಯಾಕೆ ಟೋಲ್ ಸಂಗ್ರಹಣೆ ಮಾಡ್ತಾ ಇದ್ರೆ, ಕಾಮಗಾರಿ ಬೇಗ ಮುಗಿಸಿ ಅಂತ ಹೇಳ್ಬೇಕಾಗಿತ್ತು. ಆ ಕೆಲಸವನ್ನು ಯಾವುದೂ ಮಾಡಿಲ್ಲ ನೀವು, ಏನೂ ಮಾಡಿಲ್ಲ. ನಿಮ್ಮ ನಿರ್ಲಕ್ಷ್ಯವೂ ಕೂಡ ಇವತ್ತಿನ ಈ ಒಂದು ಘಟನೆಗೆ ಅದು ಕೂಡ ಒಂದು ಕಾರಣ ಅಂತ ಹೇಳಿ ಬಯಸ್ತೇನೆ. ಗುಡ್ಡ ಕುಸಿತ ಅನ್ನುವಂಥದ್ದು ಒಂದು ಡಿಸಾಸ್ಟರ್ ಆದ್ರೂ ಕೂಡ, ಒಂದು ಅಪಾಯ ಆದ್ರೂ ಕೂಡ, ತೊಂದರೆ ಆದ್ರೂ ಕೂಡ, ನೀವು ಅದನ್ನು ಗೊತ್ತಿದ್ದು ಹಿಂದೆ ಇದ್ರ ವಿಷಯನೇ ತಾವು ಮಾತಾಡಿದಿರಿ. ಇಲೆಕ್ಷನ್ ಗೆಲ್ಲೋಕ್ಕಿಂತ ಮುಂಚೆ, ಗೆದ್ದ ಮೇಲೆ ತಾವೇನು ಕೂಡ ಮಾಡಿಲ್ಲ. ನಿಮ್ಮ ಸರ್ಕಾರಕ್ಕೆ ಜನರ ಜೀವಕ್ಕೆ, ಜೀವನದ ಬಗ್ಗೆ ಏನೂ ಒಂದು ಕಾಳಜಿ ಇಲ್ಲ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯಲ್ಲಾಪುರದ ಕಳಚೆಯಲ್ಲಿ ಇಂಥದೇ ಒಂದು ಘಟನೆ ಆಯಿತು. ತಕ್ಷಣ ಮಾರನೇ ದಿವಸವೇ ಬೊಮ್ಮಾಯಿ ಅವರು ಯಲ್ಲಾಪುರಕ್ಕೆ ಬಂದು ನೋಡಿ ಜನರಿಗೆ ಹೇಳಿದ್ರು, ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತ ಹೇಳಿ. ಅವತ್ತಿನ ದಿವಸ ಶಿವರಾಮ್ ಹೆಬ್ಬಾರ್ ಜೊತೆ ಅವರು ಕೂಡ ನಿಂತುಕೊಂಡು ಜನರಿಗೆ ಧೈರ್ಯವನ್ನು ಕೊಡುವಂತ ಕೆಲಸವನ್ನು ಮಾಡಿದ್ರು. ತಾವು ಮಾಡಿದ್ರ? ಅದು ಇಲೆಕ್ಷನ್ ಇದ್ದಾಗ ತಾವು ಓಟ್ ಕೇಳಲಿಕ್ಕೆ ಬರ್ತೀರಿ. ಈಗ ಯಾವ್ದು ಇಲೆಕ್ಷನ್ ಇಲ್ವಲ್ಲ, ನಿಮ್ಗೆ ಜನರ ಜೀವ ಬೇಕಾಗಿಲ್ಲ. ಇದು ನಿಮ್ಮ ಒಂದು ಜನರ ಒಂದು ನಿಷ್ಕಾಳಜಿ ಎಂದು ಎದ್ದು ಕಾಣುತ್ತದೆ ಒಂದು. ಎರಡನೇದಾಗಿ ನಮ್ಮ ಜಿಲ್ಲೆ ಎಲ್ಲ MLAಗಳಿಗೆ ಹೇಳಿಕ್ ಬಯಸ್ತೇನೆ, ಸ್ವಾಮಿ ತಾವು ಏನ್ ಮಾಡ್ತಾ ಇದ್ರಿ ಬೆಂಗಳೂರು ಕೂತ್ಕೊಂಡು? ಇಂಥ ಒಂದು ಅಪಾಯ, ಇಷ್ಟೊಂದು ದಿವಸಕ್ಕೊಂದೊಂದು 2-3 ಬಾಡಿ ಸಿಗ್ತಾ ಇದೆ, ಯಾವ ಊರು ನೋಡಿದ್ರು ಕೂಡ ನಮಗೆ ಕಣ್ಣು ರಕ್ತ ಬರ್ತದೆ, ಸಂಕಟ ಆಗ್ತದೆ, ಎಲ್ಲ ಊರೂರು ಮುಳುಗೋಗಿದೆ. ಅಂಕೋಲದ ಗಂಜಿ ಕೇಂದ್ರದಲ್ಲಿ 118 ಜನ ಇದ್ದಾರೆ. ಇಲ್ಲೆಲ್ಲ 2-3 ಕಡೆ ಗಂಜಿ ಕೇಂದ್ರಗಳಿದೆ, ಗಂಜಿ ಕೇಂದ್ರ, ಕಾಳಜಿ ಕೇಂದ್ರಗಳು. ಆ ಕಾಳಜಿ ಕೇಂದ್ರದಲ್ಲಿ ಜನ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ. ತಾವು ಅವ್ರ ಒಟ್ಟಿಗೆ ಇರಬೇಕು. ಎಷ್ಟೋ ಜನ ಜಮೀನು ಕಳ್ಕೊಂಡಿದ್ದಾರೆ, ಅವರ ಹತ್ರ ಬಟ್ಟೆ ಕೂಡ ಇಲ್ಲ, ಪಾತ್ರೆ ಕೂಡ ಇಲ್ಲ, ಮತ್ತೆ ಏನೂ ಇಲ್ಲ. ಆ ಕಾಳಜಿ ಕೇಂದ್ರ ಇದ್ದಂತ ಜನರ ಜೊತೆ ನೀವು ಇರಬೇಕೇ ವಿನಃ ತಾವಲ್ಲಿರೋ ಸರಿಯಲ್ಲ. ಆದಷ್ಟು ಬೇಗ ಇವತ್ತೇ ನೀವು ಅಲ್ಲಿಂದ ಹೊರಟು ಬಂದು ಕ್ಷೇತ್ರದಲ್ಲಿರಬೇಕು, ಜನರ ಒಟ್ಟಿಗೆ ಇರಬೇಕು.
ಶಿರಸಿ ನಗರದ ಕೋಟೆಕೆರೆ ತುಂಬಿ ರಸ್ತೆಗೆ ಹರಿಯುತ್ತಿದ್ದು, ಇದನ್ನು ನೋಡಿ ಜನರು ಮೋಜು ಅನುಭವಿಸುತ್ತಿದ್ದಾರೆ. ಕಳೆದ 3 ದಿನಗಳಿಂದ ಕೋಟೆಕೆರೆ ತುಂಬಿ ಹರಿಯುತ್ತಿದ್ದರೂ ಇಂದು ಮಳೆ ರಭಸ ಕಂಡುಕೊಂಡಿದ್ದರಿಂದ ಹಿಂದೆಂದಿಗಿಂತಲೂ ಕೋಟೆಕೆರೆಯ ನೀರು ರಭಸದಿಂದ ಹೊರಕ್ಕೆ ಬಂದು ರಸ್ತೆ ಮೂಲಕ ತಗ್ಗು ಪ್ರದೇಶಗಳಿಗೆ ಹರಿಯತೊಡಗಿದೆ.
जिलेबी बाई.
Sirsi ನಗರದ ಅಯ್ಯಪ್ಪ ನಗರದ ತಗ್ಗು ಪ್ರದೇಶ ಅಕ್ಷರಶಃ ಜಲಾವೃತಗೊಂಡಿದ್ದು, ಇಲ್ಲಿನ ಜನರು ಹೊರಬರಲಾಗದೆ ಯುವಕರ ಮೊರೆ ಹೋಗಿದ್ದಾರೆ. ನಗರಸಭೆಯವರ ನಿರ್ಲಕ್ಷ್ಯತನವೇ ಅಯ್ಯಪ್ಪ ನಗರದ ತಗ್ಗು ಪ್ರದೇಶ ಮುಳುಗಡೆಗೆ ಕಾರಣವಾಗಿದ್ದು, ಕೂಡಲೇ ಇಲ್ಲಿನ ಜನರಿಗೆ ಸ್ಪಂದಿಸಬೇಕೆಂದು ಆಗ್ರಹಿಸಿದ್ದಾರೆ. ಸಿರ್ಸಿ ನೆಹರು ನಗರದ ಕೆಳಗಿನ ಗುಡ್ಡದ ಮನೆ ಕೂಡ ಸಂಪೂರ್ಣವಾಗಿ ಜಲಾಮಯವಾಗಿದ್ದು, ಜನರು ಹೊರಗೆ ಒಳಗೆ ಬರದಂತ ಕಠಿಣ ಪರಿಸ್ಥಿತಿ ಎದುರಾಗಿದೆ. ರಾಜಕಾಲುವೆಗೆ ತಾನಾಗಿಯೇ ಕೆಲವರು ಮನೆ ಕಟ್ಟಿಕೊಂಡಿದ್ದು, ಮಳೆ ನೀರು ಸರಾಗವಾಗಿ ಹರಿಯಲು ಸಾಧ್ಯವಾಗದೆ ರಸ್ತೆಗೆ ಹರಿದು ನಡುಗಡ್ಡೆಯಾಗಿ ಸೃಷ್ಟಿ ಮಾಡುತ್ತಿದೆ. ಅದರಂತೆ ಹುಬ್ಬಳ್ಳಿ ರಸ್ತೆಯಲ್ಲಿರುವ ಮಂಜು ಹೋಟೆಲ್ ಹಿಂಭಾಗದ ಗೌಳಿ ಓಣಿ ಕೂಡ ಜಲಾವೃತವಾಗಿದ್ದು, ಜನರು ನಡೆದು ಹೋಗದಷ್ಟು ನೀರು ನಿಂತಿದೆ. ನೀರಿನ ಜೊತೆಗೆ ಮಲಿನ ನೀರು ಹಾಗೂ ವಿಷಜಂತುಗಳು ಮನೆ ಸೇರುತ್ತಿರುವುದು ಇಲ್ಲಿನ ಜನರಿಗೆ ನಿದ್ದೆಗೆಡಿಸುವಂತೆ ಮಾಡಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.